ನಮಸ್ತೆ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಇನ್ನೂ ಚೆನ್ನಾಗಿರ್ಬೇಕು ಅಂತ ನಾನು ಕೋರ್ತೀನಿ. ಇವತ್ತು ನಾನು ಶುಕ್ರವಾರ ಮತ್ತು ಭಾನುವಾರದ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಸ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದು ಫಸ್ಟ್ ಬಂದು ನಿಮಗೆ ತಲುಪುತ್ತೆ, ನೀವು ನೋಡ್ಬೋದು. ಚಾಕುನೆಲ್ಲ ಶಾರ್ಪ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಂಡ ಆಗಿತ್ತು, ಆದ್ರಿಂದ ನಾನು ಶಾರ್ಪ್ ಮಾಡ್ಕೊತಾ ಇದ್ದೀನಿ. ಇದು ಅಂಗಡಿಯಲ್ಲಿ ನಾನು ಶಾರ್ಪ್ ಮಾಡೋದನ್ನ ತಗೊಂಬಂದೆ. ತುಂಬಾನೇ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು, ತುಂಬಾನೇ ಶಾರ್ಪ್ ಆಗುತ್ತೆ ಚಾಕುಗಳು. ನನ್ಗೇನಾದ್ರೂ ಈ ತರ ಮಂಡ ಆಗಿದ್ದಾಗ ಇದರಲ್ಲೇ ನಾನು ಶಾರ್ಪ್ ಮಾಡ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ತೀನಿ. ತುಂಬಾನೇ ಚೆನ್ನಾಗಿದೆ ಅದು. ಮತ್ತೆ ಇದು ಬ ಶುಕ್ರವಾರ ಬೆಳಗ್ಗೆನೆ ಬೆಳಗ್ಗೆ ಎದ್ದು ಆಚೆ ಎಲ್ಲ ಕಸ ಗುಡ್ಸಿದ್ದೀನಿ. ಆಚೆ ಎಲ್ಲ ಕಸ ಗುಡ್ಸೋಕಿನ್ನ ಮುಂಚೆ ನಾನು ಕಿಚನಲ್ಲಿ ಬಂದು ಫಸ್ಟ್ ಹಾಲು ಕಾಯಿಸ್ಕೋತೀನಿ. ನಾನು ಕಿಚನಲ್ಲಿ ಬಂದು ಫಸ್ಟ್ ಹಾಲು ಕಾದ್ ಕಾದಾದ್ಮೇಲೆನೆ ಬೇರೆ ಏನಾದರೂ ಮಾಡೋದು. ಮತ್ತೆ ಕಾದಿರೋ ಹಾಲು ಹುಡುಗರಿಗೆಲ್ಲ ಬೂಸ್ಟ್ ಕಲಸಿ ಡೈನಿಂಗ್ ಟೇಬಲಲ್ಲಿ ಇಡ್ತಿದ್ದೀನಿ. ಯಾಕಂದ್ರೆ ಅವರು ಒಬ್ಳು ಬೆಳಗ್ಗೆ ನನ್ನ ಮಗಳು ಏಳುವರೆಗೆ ಹೋಗ್ಬೇಕು, ಚಿಕ್ಕ ಮಗಳು ಎಂಟು ಎಂಟು ಗಂಟೆಗೆ ಹೊರಡ್ತಾಳೆ. ಹಾಗಾಗಿ ಅವಳಿಗೆ ಟೈಮಾಗಿ ಹೋಗ್ಬಿಡುತ್ತೆ ಅಂತ ಎತ್ಕೊಂಡೋಗಿ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಕ್ತಿದ್ದೀನಿ. ಬಾದಾಮಿನೂ ಅಷ್ಟೇ ರಾತ್ರಿನೇ ನಾನು ನೆನೆಸಿಟ್ಟಿರ್ತೀನಿ, ಡೈಲಿ ಕೊಡ್ತೀನಿ ಅವ್ರಿಗೆ. ಬಾದಾಮಿಯಿಂದ ನ್ಯೂಟ್ರಿಷನ್ನು, ಕ್ಯಾಲ್ಶಿಯಮ್ಮು, ಪ್ರೋಟೀನ್ಸು ಎಲ್ಲ ಬರುತ್ತೆ. ಹಾಗಾಗಿ ನೆನಪಿನ ಶಕ್ತಿನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಡೈಲಿ ಕೊಡ್ತೀನಿ. ಮತ್ತು ಟಿಫನ್ಗೆ ಚಪಾತಿ ಮಾಡಿದ್ದೆ, ಚಪಾತಿ ರೋಲು. ಮತ್ತು ಎಲ್ಲ ಕೆಲಸ ಮುಗೀತು, ಹುಡುಗರೆಲ್ಲ ಕಾಲೇಜು ಸ್ಕೂಲ್ಗೆ ಹೋದ್ರು. ಈಗ ನೋಡಿ ಎಂಟೂವರೆ, ಎಲ್ಲ ಪೂಜೆ ಗೀಜೆ ಎಲ್ಲ ಆಗಿದೆ. ನಾನು ಡೈಲಿ ಶುಕ್ರವಾರ ಪೂಜೆ ಮಾಡೋದು ನಾನು ವಿಡಿಯೋ ತೋರಿಸೇ ಇದ್ದೀನಿ, ನನ್ನ ವಿಡಿಯೋದಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ನಾವು ಆಚೆ ಕಡೆ ದೀಪ ಹಚ್ಚೋದ್ರಿಂದನೂ ಅಷ್ಟೇ ಯಾವುದೇ ಥರ ನೆಗೆಟಿವ್ ಎನರ್ಜಿ ಇರಲಿ ಅದು ಅಬ್ಸರ್ವ್ ಮಾಡಿಬಿಡುತ್ತೆ. ಹಾಗಾಗಿ ನಾನು ಶುಕ್ರವಾರ ಡೈಲಿ ಆಚೆ ಕಡೆ ದೀಪ ಹಚ್ತೀನಿ. ಮತ್ತು ದೇವ ಮೂಲೆಯಲ್ಲಿ ನಾವು ಚೊಂಬಲ್ಲಿ ನೀರಿಡ್ತೀನಿ ಬಾಗ್ಲತ್ರ. ನನಗೆ ಡೈಲಿನೂ ಅಷ್ಟೇ ನಾನು ಬೇಗ ಎದ್ದು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಈ ಥರ ನನಗೆ ಪೂಜೆ ಆಗಿಬಿಟ್ರೆ ಮನೇಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ನಾವು ದಿನ ಪೂರ್ತಿನೂ ತುಂಬ ಮನಸ್ಸಿಗೆ ಸಮಾಧಾನ ಇರುತ್ತೆ, ಏನೋ ಒಂಥರ ರಿಲ್ಯಾಕ್ಸ್ ಆಗು ಇರುತ್ತೆ. ಲೇಟಾಗಿ ಎದ್ರೆ ಕೆಲಸ ಎಲ್ಲ ಏರುಪೇರು ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಈ ಥರ ನಾನೆಲ್ಲ ಕೆಲಸನೂ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ, ಕಿಚನ್ ಎಲ್ಲ ಕ್ಲೀನ್ ಆಗಿದೆ. ಬರೀ ಶಿಂಕಲ್ಲಿ ಸಾಮಾನಿದೆ, ಅದನ್ನ ಮಾತ್ರ ಬೆಳ್ಕೋಬೇಕು. ಯಾಕಂದ್ರೆ ಯಾಕೆ ಬೆಳಗಿಲ್ಲ ಅಂದ್ರೆ ನಾನು ಈಗ ಸಾರು ಮಾಡ್ಬಿಡ್ತೀನಿ. ಸಾರು ಮಾಡಿ ಇಕ್ಬಿಟ್ಟು ನಾನು ದೇವಸ್ಥಾನಕ್ಕೆ ಕೊಡ್ತೀನಿ. ಅವತ್ತು ನಾನು ದೇವಸ್ಥಾನಕ್ಕೆ ಸಂಜೆ ಹೋಗಿದ್ದೆ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಅಂತ ನಾನು ಮಸೊಪ್ಪು ಸಾರು ಮಾಡ್ತಾ ಮಾಡಿ ಇಕ್ಬಿಟ್ಟು ಹೊರಡೋಣ ಅನ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಇದ್ಕೊಂಡು ನಾನು ಸಾಯಂಕಾಲ ಬರ್ತೀನಿ, ಇಬ್ರು ಒಟ್ಟಿಗೆ ಹೋಗೋಣ ಅಂದ್ರು. ಹಾಗಾಗಿ ಇಬ್ರು ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ಮಸೊಪ್ಪು ಸಾರು ಮಾಡೋಣ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಕೆಲಸ ಎಲ್ಲ ಮುಗಿದಿದೆ ನಂದು, ಸಾರೊಂದು ಬಾಕಿ ಇದೆ, ಅದನ್ನು ಮಾಡಿ ಮುಗಿಸಿದ್ದೀನಿ. ಮತ್ತೆ ಎಲ್ಲ ಸಹ ಇದು ನೆಕ್ಸ್ಟ್ ಡೇ ಸಂಡೇ ಬೆಳಗ್ಗೆ ಪೊಂಗ ಖಾರ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸಂಡೇ ಚಿಕನ್ ಎಲ್ಲ ತಿಂತಾರೆ, ಹಾಗಾಗಿ ಹೀಟ್ ಆಗಿರುತ್ತೆ ಬಾಡಿ. ಹಾಗಾಗಿ ನಾನು ಸಂಡೇ ಬೆಳಗ್ಗೆ ಇದು ಮಾಡೋಣ, ಖಾರ ಪೊಂಗಲ್ ಮಾಡೋಣ, ಬ್ಯಾಲೆನ್ಸ್ ಆಗುತ್ತಲ್ವಾ ಅಂದ್ಬಿಟ್ಟು ನಾನು ಖಾರ ಪೊಂಗಲ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ಮತ್ತು ಅಕ್ಕಿ ಹಾಕಿ ಬೇಯಕ್ಕೆ ಇಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಬಿಟ್ಟು ಅದರಲ್ಲಿ ಮಿಕ್ಸ್ ಮಾಡೋದಷ್ಟೇ. ಇದು ನಮ್ಮ ಮನೆಯವರು ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಮನೆಯವರು ಅಡುಗೆ ತುಂಬ ಚೆನ್ನಾಗೇ ಮಾ ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ಜು ಅಂದ್ಬಿಟ್ಟು. ಇದು ಸೊಪ್ಪೆಲ್ಲ ಹಾಕ್ಬಿಟ್ಟು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನೆಲ್ಲ ರೆಡಿ ಮಾಡ್ಕೊಡ್ತಿದ್ದೀನಿ. ಮತ್ತೆ ಯಾವಾಗಲೂ ಅಷ್ಟೇ, ನಾನೇ ಮಾಡಬೇಕು ನೀನೇ ನಾನೇ ಮಾಡಬೇಕು ನೀನೇ ಮಾಡಬೇಕು ಅನ್ನೋದು ನಮ್ಮಿಬ್ಬರಲ್ಲೂ ಭೇದ ಭಾವ ಇಲ್ಲ. ಇಬ್ರೂ ಅಷ್ಟೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತೀವಿ. ಏನೊಂದು ಅಷ್ಟೇ ಕೆಲಸ ಅಕಸ್ಮಾತ್ ಅವ್ರಿಗಾಗಿಲ್ಲ ಅಂದರೆ ನಾನು ಮಾಡ್ತೀನಿ, ನನಗಾಗಿಲ್ಲ ಅಂದರೆ ಅವ್ರು ಮಾಡ್ತಾರೆ. ನಾವಿಬ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮಿಬ್ಬರಲ್ಲೂ ಮನಸ್ತಾಪನೂ ಕಡಿಮೆ ಆಗುತ್ತೆ. ಮತ್ತೆ ಬರುತ್ತೆ ಕೋಪ ಒಂದೊಂದ್ಸತಿ, ಹಂಗೆ ನಾವು ಅಡ್ಜ ಇದ್ ಮಾಡ್ಕೊಂಡು ಸಮಾಧಾನ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ನನ್ಗೆ ಯಾವಾಗ್ಲಾದ್ರೂ ಹುಷಾರಿಲ್ದಿದ್ರು ಅಷ್ಟೇ ನನಗೆ ಅವರು ನನಗೆ ಹೆಲ್ಪ್ ಮಾಡೋದು ಹೆಲ್ಪ್ ಮಾಡ್ತಾರೆ. ಮತ್ತೆ ಏನಾದರೂ ನನಗೆ ತುಂಬಾನೇ ಹುಷಾರಿಲ್ಲ ಅಂದರೆ ಬೆಳಗ್ಗೆ ಹೊತ್ತು ಎದ್ದೊಳಕ್ಕಾಗ್ಲಿಲ್ಲ ಅಂದ್ರೂ ನನಗೆ ತುಂಬಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಾನೂ ಅಷ್ಟೇ ಅವ್ರಿಗೆ, ನಾವೊಂದ್ರಲ್ಲಿ ಸೋತ್ರೆ ಅವರೂ ಸೋಲ್ತಾರೆ. ಹಾಗಾಗಿ ನಾವಿಬ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ನನ್ನ ಮಕ್ಕಳು ಅಷ್ಟೇ, ಯಾವಾಗಲೂ ಅಷ್ಟೇ, ನಾ ಆಗ್ಲಿಲ್ವಾ ಅವ್ರೂ ಅಷ್ಟೇ ಅಡ್ಜಸ್ಟ್ ಮಾಡಿಕೊಂಡು ಏನಾದರೂ ಹೆಲ್ಪ್ ಬೇಕು ಅಂದರೆ ಮಾಡ್ತಾರೆ. ಮತ್ತು ನಾವೇ ಜಾಸ್ತಿ ಕರಿಯೋಕೆ ಹೋಗಲ್ಲ, ಅವ್ರಿಗೆ ಓದ್ಕೊಳಕ್ಕೆ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು. ಬಿರಿಯಾನಿಗೆ ಮೊಸರು ಬಜ್ಜಿ ಮಾಡ್ತಿದ್ದೀನಿ.
ನಾನು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರು ಮೊಟ್ಟೆ ಬೇಯಿಸ್ಬಿಟ್ಟು ಮೊಟ್ಟೆಗೆ ಮಸಾಲೆ ಹಾಕಿ ಮಾಡ್ತಾಯಿದ್ದಾರೆ. ಬರೀ ಮೊಟ್ಟೆ ತಿನ್ನೋದ್ರಿಂದ ಅದು ಟೇಸ್ಟ್ ಸಿಕ್ಕಲ್ಲ. ಹಾಗಾಗಿ ಈ ಥರ ಮಸಾಲೆ ಎಲ್ಲ ಹಾಕ್ಕೊಂಡು ಮೊಟ್ಟೆ ಫ್ರೈ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕೇಳ್ತಾರೆ, ನಿನಗೇನು ಬೇಕೋ ಹೇಳು, ನಾನು ಮಾಡಿಕೊಡ್ತೀನಿ ಅಂತಾರೆ. ಅಂದರೆ ನಾನೇ ಕೇಳಲ್ಲ, ಇಷ್ಟೆಲ್ಲ ಮಾಡಿ ಸ್ವಲ್ಪ ಟಯರ್ಡ್ ಆಗಿರ್ತಾರೆ ಅಂದ್ಬಿಟ್ಟು ನಾನೇನು ಕೇಳೋಕ್ಕೆ ಹೋಗಲ್ಲ. ಕೇಳ್ತಾರೆ, ಏನು ಹೇಳು ಅಂತ ಕೇ ಮಾಡಿಕೊಡ್ತೀನಿ ಹೇಳು ಅಂತ. ಅಂದರೆ ನಾನು ಕೇಳೋಕ್ಕೆ ಹೋಗಲ್ಲ. ಅಂದ್ರೂ ಅವರೇ ಮೊಟ್ಟೆ ಬೇಯಿಸ್ಬಿಟ್ಟು ಈ ಥರ ಮಸಾಲೆ ಹಾಕಿ ಕೊಡ್ತಿದ್ದಾರೆ. ಡ್ರೈ ರೋಸ್ಟ್ ಥರ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಎಲ್ಲ. ಜಾಸ್ತಿ ಸ್ಪೈಸಿನೂ ಇಲ್ಲ, ತುಂಬ ಟೇಸ್ಟಾಗಿರುತ್ತೆ. ಬರೇ ಮೊಟ್ಟೆ ತಿನ್ನೋ ಬದಲು ಈ ಥರ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.